ಕನ್ನಡ ಚಿತ್ರರಂಗದ ಮೇರು ನಟರಾದ ರೆಬಲ್ ಸ್ಟಾರ್ ಅಂಬರೀಷ್, ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅವರನ್ನು ಎಲ್.ಆರ್. ಶಿವರಾಮೇಗೌಡರು ಅವ್ಯಾಚ ಶಬ್ದಗಳಿಂದ, ಪದ ಬಳಕೆಯಿಂದ ಅವರು ನಿಂದನೆ ಮಾಡಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ದ್ಯಾಬಾಪುರ ಮಹೇಶ್ ರವರು, ಇವರು ಅಪ್ಪಟ ಅಂಬರೀಷ್ ಅಭಿಮಾನಿಗಳು. ಇವರು ನಮ್ಮ Gadi Naadu MRG news ಚಾನೆಲ್ಗೆ ನೀಡಿದ ವಿಶೇಷವಾದಂತಹ ಸಂದರ್ಶನ, ಬನ್ನಿ ಅವರನ್ನ ಕೇಳೋಣ.
ಇವತ್ತು ಏನು ಎಲ್.ಆರ್. ಶಿವರಾಮೇಗೌಡರು ಈ ಕರ್ನಾಟಕ ಕಂಡಂಥ ಧೀಮಂತ ನಾಯಕ, ರಾಜಕಾರಣಿ, ಚಲನಚಿತ್ರ ನಟದಂಥ ರೆಬಲ್ ಸ್ಟಾರ್ ಅಂಬರೀಷ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಇವತ್ತು ಅಖಿಲ ಕರ್ನಾಟಕ ಅಂಬರೀಷ್ ಸೇನಾ ಸಮಿತಿ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಅಂಬರೀಷ್ ರಾಜನ್ ಅವರ ಒಂದು ನೇತೃತ್ವದಲ್ಲಿ ಪದ್ಮನಾಭ ನಗರದಲ್ಲಿರ್ತಕ್ಕಂತಹ ಎಲ್.ಆರ್. ಶಿವರಾಮೇಗೌಡರ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಈ ದಿನ 3 ಗಂಟೆಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರಬೇಕಂತ ಈ ಒಂದು ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಎಲ್.ಆರ್. ಶಿವರಾಮೇಗೌಡರು ಅವರು ಏನು ಮಾತನಾಡಿದರು, ಅದಕ್ಕೆ ಅವರು ಬಹಿರಂಗವಾಗಿ ಅಂಬರೀಷ್ ಸಮಾಧಿಯ ಮುಂದೆ ಬಂದು ಬಹಿರಂಗ ಕ್ಷಮೆಯನ್ನು ಯಾಚಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಎಲ್.ಆರ್. ಶಿವರಾಮೇಗೌಡ್ರೆ, ಫಸ್ಟ್ ನೀವು ನಿಮ್ಮ ನಿಮ್ಮ ನಾಲಿಗೆಯನ್ನು ಹಿಡಿತದಲ್ಲಿಟ್ಕೋಬೇಕು. ಒಬ್ಬ ರಾಜಕಾರಣಿಗೆ ಇರಬೇಕಾದಂಥ ಒಂದು ಅರ್ಹತೆ ಏನು, ಮಾನದಂಡ ಏನು, ಅದು ಯಾವುದೂ ನಿಮ್ಮಲ್ಲಿ ಕಾಣ್ತಾ ಇಲ್ಲ. ಇವತ್ತು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥದ್ದನ್ನು ನೀವು ಕಲಿಬೇಕಾಗಿದೆ. ನೀವು ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ಲೋಕಸಭಾ ಗೆಲ್ಲಬೇಕಾದ್ರೆ ಅಂಬರೀಷ್ ಅವರು ಎಷ್ಟು ಕಾರಣಕರ್ತರು ಅಂತಕ್ಕಂಥದ್ದನ್ನು ನೀವು ಸ್ಮರಿಸ್ಕೋಬೇಕಾಗಿದೆ. ಅಂಬರೀಷ್ ಅವರು ಕಾವೇರಿ ಇಶ್ಯೂ ಬಂದಂಥ ಸಂದರ್ಭದಲ್ಲಿ ಅವರು ಆವಾಗ ಕೇಂದ್ರ ಸಚಿವರಾಗಿರ್ತಾರೆ ಕೇಂದ್ರದಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ಅವರು ಯಾವುದನ್ನು ಹಿಂದೆ ಮುಂದೆ ನೋಡದೆ ತಮ್ಮ ಜನತೆಗೋಸ್ಕರ ತಮ್ಮ ಒಂದು ಕೇಂದ್ರ ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟಂಥ ಒಬ್ಬ ಧೀಮಂತ ನಾಯಕ. ಅಂಥ ವ್ಯಕ್ತಿಯ ಬಗ್ಗೆ ಮಾತನಾಡ್ಬೇಕಾದ್ರೆ, ಯಾರೇ ಮಾತನಾಡ್ಬೇಕಾದ್ರೂ ಕೂಡ ಸ್ವಲ್ಪ ಯೋಚಿಸಿ ಮಾತನಾಡಿ. ನೀನು ಕೃತಜ್ಞತೆ ಇಲ್ಲತಕ್ಕಂಥ ಏಕೈಕ ರಾಜಕಾರಣಿ ಕರ್ನಾಟಕದಲ್ಲಿ ಯಾರಾದರೂ ಇದ್ದರೆ ಅದು ಎಲ್.ಆರ್. ಶಿವರಾಮೇಗೌಡರು ಮಾತ್ರ ಅಂತಕ್ಕಂಥ ವಿಚಾರವನ್ನು ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್.ಆರ್. ಶಿವರಾಮೇಗೌಡ್ರೆ, ನೀವು ಇದೇ ಹೊಸ್ತಲ್ಲ, ಹಿಂದೆ ಹಲವಾರು ಬಾರಿ ಕರ್ನಾಟಕದಲ್ಲಿ ಕಾವೇರಿ ಚಳುವಳಿಯನ್ನು ಮತ್ತು ಕಾವೇರಿ ಹೋರಾಟದಲ್ಲಿ ಪಾಲ್ಗೊಳ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಜಿ ಮಾದೇಗೌಡರು ಕೂಡ ಸಹ ನೀವು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರಿ. ಆಗ ಕುಮಾರಸ್ವಾಮಿ ಅವರು ತಮ್ಮನ್ನು JDS ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಿ. ಬಟ್ ಆದರೆ ಇವತ್ತು ನೀವು ಯಾವ ಪಾರ್ಟಿಲಿ ಇದ್ದೀರಿ ಅಂತಕ್ಕಂಥದ್ದು ಜನಗಳಲ್ಲಿ ಗೊಂದಲ ಆಗಿದೆ. ನೀವು ಕಾಂಗ್ರೆಸ್ ಪಾರ್ಟಿಲಿ ಇದ್ದೀರಾ, JDS ಇದ್ದೀರಾ, BJPಲಿ ಇದ್ದೀರಾ, ಯಾವ ಪಾರ್ಟಿಲಿ ಇರ್ತಿರ್ತಕ್ಕಂಥದ್ದು ಅಂತಕ್ಕಂಥದ್ದೇ ಗೊಂದಲ ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ಶಿವರಾಮೇಗೌಡ್ರೆ, ನೀವು ಇನ್ನಾದರೂ ಕೂಡ ಸಾರ್ವಜನಿಕ ಜೀವನ ಇರ್ತಕ್ಕಂಥವರು ಇನ್ನಾದರೂ ಕೂಡ ಬುದ್ಧಿಯನ್ನು ಕಲ್ತ್ಕೊಂಡು ಅಂಬರೀಷ್ ಅಭಿಮಾನಿಗಳ ಆಕ್ರೋಶದ ಕಟ್ಟೆ ಹೊಡೆದ್ರೆ ಮುಂದೆ ಪರಿಣಾಮ ಏನಾಗುತ್ತೆ ಅಂತಕ್ಕಂಥದ್ದು ಗೊತ್ತಾಗಲ್ಲ. ಹಾಗಾಗಿ ಎಲ್ಲ ಶಿವರಾಮೇಗೌಡ್ರೆ, ನಿಮಗೆ ಕಿಂಚಿತ್ತು ಮಾನ ಮರ್ಯಾದೆ ನಾಚಿಕೆ ಅಂತಕ್ಕಂಥದ್ದು ಇದ್ದರೆ, ಏನಾದರೂ ನೈತಿಕತೆ ಅಂತಕ್ಕಂಥದ್ದು ಇದ್ದರೆ ದಯಮಾಡಿ ನೀವು ಕಂಠೀರವ ಸ್ಟುಡಿಯೋಕ್ಕೆ ಬಂದು ಅಂಬರೀಷ್ ಸಮಾಧಿ ಮುಂದೆ ಬಹಿರಂಗ ಕ್ಷಮೆಯನ್ನು ಕೇಳಬೇಕು ಅಂತ ನಾನು ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.